ತೊಲಗಲಿ ತೊಲಗಲಿ
NPS ತೊಲಗಲಿ.
7ನೇ ವೇತನ ಆಯೋಗ ಜಾರಿಯಾಗಲಿ. ಆರೋಗ್ಯ ತೊಲಗಲಿ ತೊಲಗಲಿ.
ಏಳನೇ ವೇತನ ಆಯೋಗ, ಏಳನೇ ವೇತನ ಆಯೋಗ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಹೊಸದುರ್ಗ ಪಟ್ಟಣದ ಟಿಬಿ ಸರ್ಕಲ್ ವೃತ್ತದಿಂದ ಪಟ್ಟಣದ ಪುರಸಭೆಯ ಸಮೀಪವಿರುವ ಶಾಸಕರ ಕಚೇರಿಯವರೆಗೆ ತಾಲೂಕಿನ ಸರ್ಕಾರಿ ನೌಕರರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಇಂದು ಶಾಸಕರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ನೀನು ಇತ್ತ ತಿರುಗು. ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ,
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
7ನೇ ವೇತನ ಆಯೋಗ
ಏಳನೇ ವೇತನ ಆಯೋಗ, ಏಳನೇ ವೇತನ ಆಯೋಗ, ಆರೋಗ್ಯ ಸುರಕ್ಷತೆ
ಜಾರಿಯಾಗಲಿ. ತೊಲಗಲಿ ತೊಲಗಲಿ NPS ತೊಲಗಲಿ
ತೊಲಗಲಿ ತೊಲಗಲಿ
ತೊಲಗಲಿ ತೊಲಗಲಿ.
ಬರಲಿ ಬರಲಿ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ತೊಲಗಲಿ ತೊಲಗಲಿ.
NPS ತೊಲಗಲಿ.
7ನೇ ವೇತನ ಆಯೋಗ
ಜಾರಿಯಾಗಲಿ.
ಆರೋಗ್ಯ
ಜಾರಿಯಾಗಲಿ.
ಸ್ವಲ್ಪ ಜಾಗ ಬಿಡ್ರಿ,
ಸ್ವಲ್ಪ ಜಾಗ, ಸ್ವಲ್ಪ.
ಹೌದು ವೀಕ್ಷಕರೇ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಗಂಗಾಧರಪ್ಪನವರ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆಯ ಮೂಲಕ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಪಟ್ಟಣದ ಟಿಬಿ ಸರ್ಕಲ್, ಕರ್ನಾಟಕ ಬ್ಯಾಂಕ್ ಮಾರ್ಗವಾಗಿ ಪುರಸಭೆ ಆವರಣದಲ್ಲಿರುವ ಶಾಸಕರ ಕಚೇರಿಯನ್ನು ತಲುಪುವ ಮೂಲಕ ಇಂದು ಶಾಸಕರಿಗೆ ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಏಳನೇ ವೇತನ ಆಯೋಗ, ಆರೋಗ್ಯ ಸಂಜೀವಿನಿ ತೊಲಗಲೇ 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 ತೊಲಗಲೇ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಶಾಸಕರಿಗೆ ಮನವಿ ಕೊಟ್ಟು ಈ ಮನವಿಯನ್ನು ಸ್ವೀಕರಿಸಿ ನಮಗೆ ಅನುಕೂಲ ಮಾಡಿಕೊಡ್ಲಿ ಅಂತ ತಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಸದಸ್ಯರ ಮನವಿಯನ್ನ ನಾವು ನೋಡೋದಾದ್ರೆ, ರಾಜ್ಯದ 7ನೇ ವೇತನ ಆಯೋಗದಿಂದ ಶೀಘ್ರ ವರದಿ ಪಡೆದು ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯವನ್ನ ಪೂರ್ಣ ಪ್ರಮಾಣದಲ್ಲಿ ಪರಿಷ್ಕರಿಸಿ ಆದೇಶ ಹೊರಡಿಸುವುದು ಇವರ ಮೊದಲ ಬೇಡಿಕೆಯಾಗಿದೆ. ಉಳಿದಂತೆ ಹಳೆಯ ಪಿಂಚಣಿ ಯೋಜನೆಯನ್ನ ಮರು ಜಾರಿಗೊಳಿಸುವುದು, ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಅಂದ್ರೆ KASS ಅನ್ನ ಅನುಷ್ಠಾನಗೊಳಿಸುವುದು ಇವರ ಬೇಡಿಕೆಯಾಗಿದ್ದು ಎಂದು ಮಾನ್ಯ ಶಾಸಕ ಬಿಎಚ್ ಗೋವಿಂದಪ್ಪನವರಿಗೆ ತಮ್ಮ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಶಾಖೆ HOSADURGA ವತಿಯಿಂದ ಎಲ್ಲ ನಮ್ಮ ಸರ್ಕಾರಿ ನೌಕರರ ಬೇಡಿಕೆಯನ್ನು ಈಡೇರಿಸೋಕ್ಕೆ ಇವತ್ತು ಮಾನ್ಯ ಶಾಸಕರ ಹತ್ರ ಬಂದಿದ್ದೀವಿ. ಪ್ರಮುಖ ಬೇಡಿಕೆಗಳಾದ ಒಂದು, 7ನೇ ವೇತನ ಆಯೋಗ ಜಾರಿಯಾಗಬೇಕು. ಎರಡನೇದಾಗಿ NPS ರದ್ದಾಗಬೇಕು. ಮೂರನೇದು ಆರೋಗ್ಯ ಸಂಜೀವಿನಿ ಜಾರಿಯಾಗಬೇಕು ಅಂತೇಳಿ ಸಮಸ್ತ ನೌಕರರ ಪರವಾಗಿ ನಮ್ಮ ಮಾನ್ಯ ಶಾಸಕರನ್ನ ಕೇಳ್ಕೊಳಕ್ಕೆ ಇವತ್ತು ಬಂದಿದ್ದೀವಿ. ಮಾನ್ಯ ಶಾಸಕರು ಸ್ಪಂದಿಸ್ತಾರೆ ಅನ್ನೋ ಭರವಸೆ ನಮಗಿದೆ.
ಇವತ್ತು ನಿಜಕ್ಕೂ ಕೂಡ ಒಂದು ರೀತಿ ಬೆಂಬಲ ಯಾವ ಮಟ್ಟಕ್ಕಿದೆ ಅಂತಂದರೆ, ಇಡೀ ಸಮಸ್ತ ನೌಕರರೆಲ್ಲರೂ ಕೂಡ ಈ ಒಂದು ನಮ್ಮ ಬೇಡಿಕೆಗೋಸ್ಕರ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಬಹುಶಃ ಅವರೆಲ್ಲರೂ ಕೂಡ ಈ ಒಂದು ವೇತನ ಅಡಿನಲ್ಲಿ ನಾವೆಲ್ಲರೂ ಕೂಡ ಬದುಕುವಂಥ ಸ್ಥಿತಿ ಇವತ್ತಿನ ಸಾಮಾಜಿಕವಾಗಿ ನಾವು ಆಲೋಚನೆ ಮಾಡೋದಾದರೆ ನಿಜಕ್ಕೂ ಕೂಡ ಇದೆಲ್ಲದೂ ಕೂಡ ಬೇಕು. ಬಹುಶಃ ಇಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಕಾರ್ಯಾಂಗ ಭಾಳಷ್ಟು ಮುಖ್ಯ. ಶಾಸಕಾಂಗ ಏನು ಕಾರ್ಯವನ್ನು ನಿರ್ವಹಿಸೋದಾದ ಹಾಗೇನೆ ಕಾರ್ಯಾಂಗ ಕೂಡ ಭಾಳ ಮುಖ್ಯ. ಈ ಕಾರ್ಯಾಂಗದ ಅಡಿಯಲ್ಲಿ ಬರ್ತಕ್ಕಂಥವ್ರೆ ಎಲ್ಲ ಸರ್ಕಾರಿ ನೌಕರರು. ಬಹುಶಃ ಸರ್ಕಾರಿ ನೌಕರರ ಹಿತ ಚೆನ್ನಾಗಿತ್ತು ಅಂದರೆ ಶಾಸಕಾಂಗ ಕೂಡ ಚೆನ್ನಾಗಿ ನಡೆಸ್ಕೊಂಡು ಹೋಗುವಂಥ ಶಕ್ತಿ ಅದಕ್ಕೆ ತುಂಬಬಹುದು ಅನ್ನೋ ಆಸೆ ನಿಜಕ್ಕೂ ಕೂಡ ನಮ್ಮ ಎಲ್ಲ ನೌಕರರದ್ದು ಕೂಡ. ಇವತ್ತೇನು NPS ಮತ್ತು ಅದನ್ನು ಹೋಗಲಾಡಿಸಿ OPS ಜಾರಿಗೆ ತರೋ ಒಂದು ಉದ್ದೇಶನೂ ಕೂಡ ಇಡೀ ಸಮಸ್ತ ನೌಕರದ ಎಲ್ಲರ ಬೇಡಿಕೆಯಾಗಿದೆ. ಹಾಗೆ 7 ಏನು ಕಾಯಿಲೆಗಳು ಇದಾವೆ, ಮಾರಣಾಂತಿಕ ಕಾಯಿಲೆಗಳು, ಆ ಕಾಯಿಲೆಗಳಿಗೆ ಯಾವತ್ತೂ ಕೂಡ ಏನು ಕ್ಯಾಶ್ಲೆಸ್ ಚಿಕಿತ್ಸೆ, ಹಣವನ್ನು ಸಂದಾಯ ಮಾಡದೆ ಅವರಿಗೆ ಚಿಕಿತ್ಸೆಯನ್ನು ಕೊಡುವಂಥ ಅವಕಾಶವನ್ನು ಒದಗಿಸ್ಕೊಡ್ಬೇಕು. ಇದೆಲ್ಲದೂ ಕೂಡ ಯಾಕೆಂದರೆ ನಾವು ಯಾತಕ್ಕೋಸ್ಕರ ಇವತ್ತು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ ಅಂತಂದರೆ, ಮೊನ್ನೆ ಈಗೇನು ಒಂದು ಸುಮಾರು 12 ತಿಂಗಳುಗಳ ಕಾಲ ಈ ಒಂದು ಮುಂದುವರೆದಂಥ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ಆಗುತ್ತೋ ಇಲ್ಲೋ ಅನ್ನೋ ಒಂದು ಭಯ ನಮಗೆಲ್ಲರಿಗೂ ಕಾಡ್ತು. ಇಡೀ ರಾಜ್ಯದ ಸಮಸ್ತ ನೌಕರರೆಲ್ಲರೂ ಕೂಡ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ಅಡಿಯಲ್ಲಿ ಎಲ್ಲ ತಾಲೂಕುಗಳು, ಜಿಲ್ಲೆಗಳಲ್ಲಿ ಕೂಡ ಶಾಸಕರು, ಮಾನ್ಯ ಪರಿಷತ್ ಸದಸ್ಯರು ಹಾಗೂ ಮಾನ್ಯ MPಗಳಿಗೆ ಎಲ್ಲರೂ ಕೂಡ ತಮ್ಮ ಹಕ್ಕೊತ್ತಾಯಕ್ಕೋಸ್ಕರ ಅವರೊಂದಿಗೆ ಈ ಒಂದು ಬೇಡಿಕೆಯನ್ನು ಎಡೆದ್ರ ಮುಖೇನ ಅವರಿಗೆ ಮನವಿಯನ್ನು ಸಲ್ಲಿಸ್ತಿದ್ದೇವೆ. ಈ ಮನವಿ ನಿಜಕ್ಕೂ ಕೂಡ ಅವರ ಒತ್ತಡವನ್ನು ತಗೊಂಡು ನಮ್ಮ ಮುಖ್ಯಮಂತ್ರಿಗಳಿಗೆ ಅವರು ತಿಳಿಸಿ ನಮ್ಮ ಏನು ಈ ಒಂದು ಬೇಡಿಕೆ ಈಡೇರಿಸಲಿಕ್ಕೆ ಅವಕಾಶನ ಕಲ್ಪಿಸಬೇಕು. ಮತ್ತು ಏನಾಗಲಿ ಫೆಬ್ರವರಿ 16ನೇ ತಾರೀಕು ಅವ್ರ ಬಜೆಟ್ ಇರುತ್ತೋ, ಸೊ ಆ ಬಜೆಟಲ್ಲಿ ಈ ಒಂದು ಅನುದಾನಗಳನ್ನು ಸ್ಥಿರಗೊಳಿಸಿ ನಮಗೆಲ್ಲರಿಗೂ ಕೂಡ ಆಶಾ ಭಾವನೆಯನ್ನು ತೋರಿಸ್ಬೇಕು ಅನ್ನೋ ಒಂದು ಭಾವನೆಯನ್ನು ಹೊತ್ತು ನಾವೆಲ್ಲರೂ ಕೂಡ ಈ ಒಂದು ಏನು ಈ ಬೇಡಿಕೆಗೋಸ್ಕರ ನಮ್ಮ ಶಾಸಕರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದ್ವಿ.
ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಹೊಸದುರ್ಗ ಶಾಖೆ ವತಿಯಿಂದ ಇದನ್ನು ನಾವು ಈಗಾಗಲೇ ತೀರ್ಮಾನ ಮಾಡಿದಂತೆ ಒಂದು ಪ್ರಮುಖವಾದಂಥ ಮೂರು ಬೇಡಿಕೆಗಳನ್ನ ಇಟ್ಕೊಂಡು ಮಾನ್ಯ ಸ್ಥಳೀಯ ಶಾಸಕರಿಗೆ ಹಕ್ಕೊತ್ತಾಯವನ್ನು ಮನವಿ ಮೂಲಕ ಮಂಡಿಸಬೇಕು ಅಂತಂತೇಳಿ ನಮ್ಮ ರಾಜ್ಯ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿದಂಥ ಹಿನ್ನೆಲೆಯಲ್ಲಿ ಈ ದಿನ ನಾವು ಎಲ್ಲ ವೃಂದ ಇಲಾಖೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಿರ್ದೇಶಕರು ಹಾಗೆ ಎಲ್ಲ ಸಮಸ್ತ ನೌಕರರು ಕೂಡ ಜೊತೆಗೂಡಿ ಬಂದು ಇವತ್ತು ಶಾಸಕರನ್ನ ಭೇಟಿಯಾಗಲಿಕ್ಕೋಸ್ಕರ ಬಂದಿದ್ದೀವಿ. ನಮ್ಮ ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳು ಮೂರು. ಮೊದಲನೇದಾಗಿ ನಮಗೆ ನೌಕರರಿಗೆ 7ನೇ ವೇತನ ಆಯೋಗವನ್ನು ಜಾರಿ ಮಾಡಬೇಕು ಅಂತಕ್ಕಂಥದ್ದು. ಯಾಕೆಂದರೆ ಈಗಾಗಲೇ ಕಳೆದ ಮಾರ್ಚ್ 23ರಲ್ಲಿ ವೇತನ ಆಯೋಗ ರಚನೆ ಆಗಿದೆ. ಆದರೆ ಇಲ್ಲಿವರೆಗೆ ಕೂಡ ಅದು ವರದಿಯನ್ನು ತೆಗೆದುಕೊಂಡಿಲ್ಲ ಮತ್ತು ಜಾರಿ ಮಾಡಲಿಕ್ಕೆ ವಿಳಂಬ ಆಗ್ತಿದೆ ಅನ್ನೋ ಕಾರಣಕ್ಕೆ, ಅದಿನ್ನೂ ಅನಿಶ್ಚಿತತೆಯಲ್ಲಿದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಬೇಗ ವರದಿಯನ್ನು ಪಡೆದು ಜಾರಿ ಮಾಡಬೇಕು ಅಂತಕ್ಕಂಥ ಮೊಟ್ಟ ಮೊದಲ ಬೇಡಿಕೆ. ಹಾಗೆ ಎರಡನೇದಾಗಿ ನಮ್ಮದು NPS ಅನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥದ್ದು. NPS ನೌಕರರಿಗೆ ಅತ್ಯಂತ ಕರಾಳವಾದಂಥ ಒಂದು ನಿಯಮ ಆಗಿದೆ. ಹಾಗಾಗಿ ಅದನ್ನು ತೆಗೆದಾಕಿ ನಮಗೆ ಮುಂಚಿನಂತೆ ಏನು OPS ಇತ್ತು, ಆ OPS ಅನ್ನು ಜಾರಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಸರ್ಕಾರಿ ನೌಕರ ಸಂಘದವರು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಕೊಂಡು ಹಂತ ಹಂತವಾಗಿ ನಾವು ಹೋರಾಟವನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮೊದಲ ಹಂತವಾಗಿ ಶಾಸಕರಿಗೆ ಒಂದು ಮನವಿಯನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಇನ್ನು ಮೂರನೇದಾಗಿ ನಮಗೆ <clears throat> ನಗದು ರಹಿತ ಚಿಕಿತ್ಸೆಯನ್ನು ಕೊಡಬೇಕು ಅಂತಕ್ಕಂಥದ್ದು. ಹಿಂದೆ ಜ್ಯೋತಿ ಸಂಜೀವಿನಿ ಜಾರಿ ಇತ್ತು, ಆದರೆ ಜ್ಯೋತಿ ಸಂಜೀವಿನಿಯಲ್ಲಿ ಯಾವತ್ತೂ ಕೂಡ ನಮಗೆ ಸರಿಯಾದ ಇನ್ನೂ ಕೂಡ ಸುಲಭವಾಗಿ ನಾವು ಯಾವುದೇ ಆಸ್ಪತ್ರೆಗಳಲ್ಲಿ ಹೋದರೆ ನಾವು ಅದರಿಂದ ಟ್ರೀಟ್ಮೆಂಟನ್ನು ಅಥವಾ ಇನ್ನೂ ಸೌಲಭ್ಯವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತಂದರೆ ನಾವು ಯಾವುದೇ ಆಸ್ಪತ್ರೆಯಲ್ಲಿ ನಮ್ಮ ರೋಗಿ ಹೋಗಿ ಅಥವಾ ಕುಟುಂಬದವ್ರು ಹೋಗಿ ಅಲ್ಲಿ ಜಾಯಿನ್ ಆದರೆ ನೇರವಾಗಿ ಅವರು ನಮಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಅವಕಾಶ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಜಾರಿ ಮಾಡಲೇಬೇಕು ಅಂತಕ್ಕಂಥ ನಮ್ಮ ಸಂಘದ ಪ್ರಮುಖ ಬೇಡಿಕೆ. ಹಾಗಾಗಿ ಈ ಮೂರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನು ಮಾಡಬೇಕು. ಸ್ಥಳೀಯ ಹಂತದಲ್ಲಿ ಸ್ಥಳೀಯ ಶಾಸಕರಿಗೆ ಮೊಟ್ಟ ಮೊದಲನೇದಾಗಿ ನಾವು ಅವರಿಗೆ ಈ ಒಂದು ಮನವಿಯನ್ನು ಕೊಡಬೇಕು. ಆ ನಂತರ ನಾವು ಮುಂದಿನ ಹಂತಗಳನ್ನು ತೀರ್ಮಾನ ಮಾಡಿ ಹೋರಾಟದ ರೂಪುರೇಷೆಯನ್ನು ಗೊತ್ತುಪಡಿಸಿ ಜಾರಿಗೆ ತರಲೇಬೇಕು ಅಂತ ನಿಟ್ಟಿನಲ್ಲಿ ನಾವು ಇವತ್ತು ತೀರ್ಮಾನ ಮಾಡಿ ಇವತ್ತು ಸ್ಥಳೀಯ ಶಾಸಕರಿಗೆ ನಮ್ಮ ಮಾನ್ಯ BG Govindappa ಸಾಹೇಬರಿಗೆ ನಾವು ಇವತ್ತು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಅವ್ರ ಮನವಿಯನ್ನು ಸ್ವೀಕರಿಸಿ ನಮಗೆ ನಮ್ಮ ಪರವಾಗಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ.
ಬಹುಶಃ ಇಡೀ ಬೆಂಗಳೂರಿನ ಒಂದು ಶಾಖೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ಇಡೀ ರಾಜ್ಯಾದ್ಯಂತ ಇವತ್ತು ಕರೆಯನ್ನು ಕೊಟ್ಟಿದೆ. ಈಗ ಆಗ್ತಕ್ಕಂಥ ಸರ್ಕಾರಿ ನೌಕರರು ಆಗ್ತಕ್ಕಂಥ ಅನ್ಯಾಯಗಳನ್ನ ಇದು ಮಾಡ್ಲಿಕ್ಕೋಸ್ಕರ ಬಹುಶಃ ಇವತ್ತು 7ನೇ ವೇತನ ಆಯೋಗ ಅಂತಕ್ಕಂಥದ್ದು ಬಹುಶಃ ಕಳೆದ ಮಾರ್ಚ್ ತಿಂಗಳಲ್ಲಿ ಜಾರಿ ಆಗಿದ್ರು ಸಹ IR ಅನ್ನ ಕೊಡ್ತಾ ಇದ್ದಾರೆ. ಆದರೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ವೇತನ ಆಯೋಗ ನಮಗೆ ಜಾರಿಗೆ ಬಂದಿಲ್ಲ. ಬಹುಶಃ ಯಾವುದೇ ದೇಶದ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಸರ್ಕಾರಿ ನೌಕರರ ಪಾತ್ರ ಪ್ರಮುಖವಾಗಿರ್ತಕ್ಕಂಥದ್ದು. ಯಾವುದೇ ದೇಶದ ಅಭಿವೃದ್ಧಿ ಸಾಧ್ಯ ಅಂದರೆ ಅದು ನೌಕರರು ಚೆನ್ನಾಗಿ ಕೆಲಸ ಮಾಡಿದಾಗ ಮಾತ್ರ ಆ ದೇಶದ ಅಭಿವೃದ್ಧಿ ಆಗುತ್ತೆ, ಆ ರಾಜ್ಯದ ಅಭಿವೃದ್ಧಿ ಆಗುತ್ತೆ. ಆ ನಂತರದಲ್ಲಿ ಶಿಕ್ಷಕರಾಗಿರ್ಬೋದು, ನೌಕರಾಗಿರ್ಬೋದು, ಎಲ್ಲರಿಗೂ ಸಹ ಇವತ್ತು ಬಹುಶಃ 7ನೇ ವೇತನ ಆಯೋಗ ಈ ಕಳೆದ ಈ ಮತ್ತೆ 6 ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಹುಶಃ ನಮ್ಗೆ ಈ ತಿಂಗಳಿಂದನೇ ಅನ್ವಯ ಆಗಂಗೆ ಈ ಬಜೆಟಲ್ಲಿ ಘೋಷಣೆ ಮಾಡಬೇಕು, 7ನೇ ವೇತನ ಆಯೋಗವನ್ನು ಈ ಫೆಬ್ರವರಿ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತೇವೆ. ಬಹುಶಃ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ 3 ಪ್ರಮುಖ ಬೇಡಿಕೆಗಳಿದ್ದಾವೆ. ಏನು 7ನೇ ವೇತನ ಆಯೋಗ ಇರ್ಬೋದು, ಅದೇ ರೀತಿಯಾಗಿ NPS ಅನ್ನು ರದ್ದುಗೊಳಿಸ್ತಕ್ಕಂಥದ್ದು. ಬಹುಶಃ ಇವತ್ತು ನಾವು ನೋಡ್ತಾ ಇದ್ದೇವೆ NPS ಅಲ್ಲಿ ಎಷ್ಟೊಂದು ಅನಾಹುತಗಳು ಆಗ್ತಾ ಇದ್ದಾವೆ. ಟೀಚರ್ ಯಾವುದೇ ನೌಕರಗಳಲ್ಲಿ ಬಹುಶಃ ಒಂದು ಗ್ಯಾಸನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. NPS ಅಲ್ಲಿ ನಿವೃತ್ತಿ ಆಗ್ತಕ್ಕಂಥ ಯಾವುದೇ ನೌಕರನು ಸಹ ಇವತ್ತು ಅವರ ಏನು ಆಶೋತ್ತರಗಳಿದ್ದಾವೆ ಅವನ್ನ ಈಡೇರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಬಹುಶಃ 60 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ನೌಕರನಿಗೆ ಇವತ್ತು 1,000 2,000 ಪಿಂಚಣಿ ತೆಗೆತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇದನ್ನು ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. NPS ಅನ್ನು ರದ್ದುಗೊಳಿಸಬೇಕು, OPS ಅನ್ನು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಇವತ್ತು ಈ ನಿಟ್ಟಿನಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರನ್ನ ನೇತೃತ್ವದ ಸರ್ಕಾರ ಇವತ್ತು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ NPS ಅನ್ನು ರದ್ದುಗೊಳಿಸ್ತೇವೆ ಅಂತಕ್ಕಂಥದ್ದು. ಇದು ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಇದೇ ಇವಾಗಲಿಂದನೇ ಈ ಬಜೆಟ್ ಅಲ್ಲೇ ಘೋಷಣೆ ಮಾಡಬೇಕು. OPS NPS ಅನ್ನು ರದ್ದುಗೊಳಿಸಬೇಕು, OPS ಅನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಆರೋಗ್ಯ ಸಂಜೀವಿನಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಈಗಾಗಲೇ ಅವರಿಗೆ ನಗದು ರಹಿತ ಚಿಕಿತ್ಸೆ ನಡೀತಾ ಇದೆ. ಅದೇ ರೀತಿಯಾಗಿ ಈಗ ಸರ್ಕಾರಕ್ಕೋಸ್ಕರ ಹೆಸರು ತರ್ತಕ್ಕಂಥ ಒಬ್ಬ ನೌಕರನಿಗೆ ನಮಗೆ ನಗದು ರಹಿತ ಚಿಕಿತ್ಸೆಯನ್ನು ಕೊಡಿಸಿ ಆ ನಗದು ರಹಿತ ಚಿಕಿತ್ಸೆಯನ್ನು ಇದೇ ಬಜೆಟ್ ಅಲ್ಲಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಯಾವುದೇ ಸರ್ಕಾರಿ ನೌಕರ ದೇಶ ಹಿತಕ್ಕಾಗಿ ದುಡಿತಾನೆ. ಸುಮಾರು 60 ವರ್ಷಗಳ ಸೇವೆಯನ್ನ ಮಾಡಿ ಅವನಿಗೆ ಹಿತವನ್ನು ಗಮನಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳ ಒಂದು ಧ್ಯೇಯ ಆಗಿದೆ. ನಾನು ಆಗ್ರಹ ಪಡಿಸ್ತಾ ಇದ್ದೇನೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಏನು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ, ಆ ಹೋರಾಟ ಯಶಸ್ವಿ ಆಗಲಿ. ಇದೇ ಬಜೆಟ್ನಲ್ಲಿ ಎಲ್ಲ ಘೋಷಣೆಗಳು, 3 ಪ್ರಮುಖ ಘೋಷಣೆಗಳು ಸಹ ಆಗಲಿ ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಒಟ್ಟಾರೆ ಇಂದು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು 2024ರ ಮಾರ್ಚ್ 13ರಿಂದ ಪ್ರಾರಂಭವಾಗುವ ವಿಧಾನಸಭೆಯ ಕಲಾಪದ ಹಿನ್ನೆಲೆಯಲ್ಲಿ ವಿವಿಧ ಬೇಡಿಕೆಗಳನ್ನ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಶಾಸಕರಿಗೆ ಮನವಿಯನ್ನ ನೀಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಶಾಸಕರಾಗಿರುವಂತಹ ಬಿಚಿ ಗೋವಿಂದಪ್ಪನವರು ಈ ಮನವಿ ಪತ್ರವನ್ನ ಸ್ವೀಕರಿಸುವ ಮೂಲಕ ಸರ್ಕಾರದ ಮುಂದೆ ಪ್ರಸ್ತಾಪಿಸಲಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಭರವಸೆಯನ್ನ ನೀಡಿದ್ದಾರೆ.
ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ವೃಂದ ಸಂಘದವರು ಬೇರೆ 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 ಸಂಘದವರೆಲ್ಲ ಸೇರಿ ಇವತ್ತು ಲೋಕಸಭಾ ಕಚೇರಿ ಆವರಣದಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು ಏನಪ್ಪ ಹೇಳಪ್ಪ, 7ನೇ ವೇತನ ಆಯೋಗವನ್ನು ಜಾರಿಗೆ ತರಬೇಕು ಅನ್ನೋದು ಮೊದಲನೇ ಬೇಡಿಕೆ.
7ನೇ ವೇತನ ಆಯೋಗ,
ಎರಡನೇದು NPS last ಹೇಳಿದ್ರಲ್ಲ, ಆಯ್ತು, ಹೊಸ ಪೆನ್ಷನ್ ಜಾರಿ ಸ್ಕೀಮನ್ನು ಜಾರಿ ತರ್ತಕ್ಕಂಥದ್ದು, ಅದನ್ನ ರದ್ದು ಮಾಡಿ ಹೊಸ ಪದ್ಧತಿ ಜಾರಿ, ಹಿಂದಿನ ಹಳೆ ಪದ್ಧತಿಗೆ ಜಾರಿ ಬರ್ತಕ್ಕಂಥ ಕೆಲಸ. ಮೂರನೇದು ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮವನ್ನು ಜಾರಿಗೊಳಿಸ್ತಕ್ಕಂಥದ್ದು. ಈ ಮೂರು ಬೇಡಿಕೆಗಳನ್ನ ಇವತ್ತು ರಾಜ್ಯದಾದ್ಯಂತ ಎಲ್ಲ ಸರ್ಕಾರಿ ನೌಕರ ಸಂಘದವರು ಕೂಡ ಸರ್ಕಾರಕ್ಕೆ ಒತ್ತಾಯ ಪಡಿಸಿದ್ದಾರೆ. ಅದೇ ನಿಲುವಿನಲ್ಲಿ ಇವತ್ತು ನಮ್ಮ ತಾಲೂಕಿನ ಸಂಘದ ಎಲ್ಲ ಪದಾಧಿಕಾರಿಗಳು, ಶಾಖಾಧಿಕಾರಿ, ಅಧ್ಯಕ್ಷರು, ಸದಸ್ಯರು ಸೇರಿ ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಇದನ್ನು ಪ್ರಾಮಾಣಿಕವಾಗಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ತಲುಪಿಸಿ ಇದ್ರ ಬಗ್ಗೆ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮ ತಾಲೂಕಿನ ಮನವಿಯನ್ನು ಅವ್ರಿಗೆ ಸಲ್ಲಿಸಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಪಡಿಸ್ತೀನಿ ಅಂತೇಳಿ.
ಜನಪ್ರಿಯ ಶಾಸಕರಾದ ಬಿ.ಜಿ. ಗೋವಿಂದಪ್ಪನವರಿಗೆ, ಜನಪ್ರಿಯ ಶಾಸಕರಾದ ಬಿ.ಜಿ. ಗೋವಿಂದಪ್ಪನವರಿಗೆ.